ಮನಃಶಾಸ್ತ್ರವನ್ನು ಹಲವಾರು ಬಗೆಗಳಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಮನಃಶಾಸ್ತ್ರಕ್ಕೆ ಪ್ರಪಂಚದ ಪ್ರತಿಯೊಂದು ದೇಶವು, ಪ್ರತಿಯೊಂದು ಸಂಸ್ಕೃತಿಯು ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದೆ. ಆದರೆ ಇವತ್ತು ನಾವೇನು ಮನಃಶಾಸ್ತ್ರ ಅಂತ ಅಧ್ಯಯನ ಮಾಡ್ತಾ ಇದ್ದೀವಿ, ಅದು ಹೆಚ್ಚಿನ ಪಕ್ಷ ಪಾಶ್ಚಾತ್ಯ ಮನಃಶಾಸ್ತ್ರದ ಅಡಿಗೆ ಬರುತ್ತೆ ಅಥವಾ ಪಾಶ್ಚಾತ್ಯ ಮನಃಶಾಸ್ತ್ರದ ನೆಲೆಗಟ್ಟಲ್ಲಿ ಅದನ್ನು ಅಧ್ಯಯನ ಮಾಡ್ತಾರೆ. ಭಾರತೀಯ ಮನಃಶಾಸ್ತ್ರ ಅನ್ನೋದು ಒಂದು ಪ್ರತ್ಯೇಕ ಪ್ರಪಂಚ. ಭಾರತೀಯರು ಮನಸ್ಸಿನ ಬಗ್ಗೆ ಅತೀ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮನಃಶಾಸ್ತ್ರಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಉಪನಿಷತ್ತಿನಲ್ಲಿ ಭಾರತೀಯ ವಿಚಾರಧಾರೆಯನ್ನು ಹರಿಸುವಾಗ ಮನಸ್ಸಿನ ಬಗ್ಗೆ ಹಲವಾರು ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಉದಾಹರಣೆಗೆ ಸವು ಪ್ರಾಣಸ್ಯ ಪ್ರಾಣಃ ಅಂತ ಕರೀತಾರೆ. ಅಂದರೆ ಮನಸ್ಸು ಪ್ರಾಣಕ್ಕಿಂತಲೂ ಪ್ರಾಣ ಅಂತ ಹೇಳಿ ಅಷ್ಟು ಪ್ರಾಮುಖ್ಯತೆಯನ್ನು ಮನಸ್ಸಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಪ್ರಾಚೀನರು ಮನಸ್ಸನ್ನ ನೋಡಿದ ಬಗೆಯೇ ಬೇರೆ, ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದ ನೆಲೆಗಟ್ಟೇ ಬೇರೆ. ಮನಸ್ಸನ್ನ ಒಂದು ಇಂದ್ರಿಯ ಅಂತ ನಮ್ಮ ದೇಶದಲ್ಲಿ ಕರೆದಿದ್ದುಂಟು. ಹೇಗೆ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಒಂದೊಂದು ಸೆನ್ಸ್ ಆರ್ಗನ್ಸ್ ಇದೆ, ಇಂದ್ರಿಯಗಳಿದೆ, ಅದೇ ರೀತಿ ಮನಸ್ಸು ಕೂಡ ಒಂದು ಸೆನ್ಸ್ ಆರ್ಗನ್ ಅಂತ ನಮ್ಮ ಭಾರತೀಯರು ಅರ್ಥ ಮಾಡ್ಕೊಂಡಿದ್ದಾರೆ. ಅದರಿಂದ ಏನು ಪ್ರಯೋಜನ ಅಂತ ಕೇಳಿದ್ರೆ, ಮನಸ್ಸನ್ನ ನಾವು ಹೇಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಥವಾ ಮನಸ್ಸನ್ನ ಹೇಗೆ ನಾವು ಸದೃಢ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಜ್ಞಾನ ಬಹಳ ಮುಖ್ಯ ಆಗತ್ತೆ. ಈ ರೀತಿಯ ಒಂದು ದೃಷ್ಟಿಕೋನ ನಮಗೆ ಪಾಶ್ಚಾತ್ಯ ಮನಃಶಾಸ್ತ್ರದಲ್ಲಿ ಸಿಗೋದಿಲ್ಲ. ಮನಸ್ಸು ಪ್ರಾಣಸ್ಯ ಪ್ರಾಣ, ಪ್ರಾಣಕ್ಕಿಂತಲೂ ಪ್ರಾಣ ಅಂತ ಹೇಳಿ ಹೇಳಿರೋದ್ರಿಂದ ಮನಸ್ಸನ್ನ ನಾವು ಎಷ್ಟು ಚೆನ್ನಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅನ್ನೋದನ್ನ ಅವರು ವಿವರಣೆ ಮಾಡ್ತಾ ಹೋಗ್ತಾರೆ. ಮೊದಲನೇದಾಗಿ ಮಾನಸಿಕ ಶಾಸ್ತ್ರಕ್ಕೆ ಅಥವಾ ಭಾರತೀಯ ನೆಲೆಗಟ್ಟಿನಲ್ಲಿ ಮನಃಶಾಸ್ತ್ರವನ್ನು ಅಧ್ಯಯನ ಮಾಡ್ತಾ ಹೋದರೆ ಮೊದಲನೇ ವಿಚಾರ ನಮಗೆ ಗೊತ್ತಾಗೋದು, ಮನಸ್ಸು ಒಂದು ಇಂದ್ರಿಯ ಮತ್ತು ಅದಕ್ಕೆ ತನ್ನದೇ ಆದ ಗುಣಲಕ್ಷಣಗಳಿದೆ ಅಂತ ಹೇಳಿ. ಮನಸ್ಸು ಕೆಲಸ ಮಾಡೋದು ಒಂದು ಪ್ರತ್ಯೇಕ ನೆಲೆಗಟ್ಟಿನಲ್ಲಿ ಆಗತ್ತೆ ಮತ್ತು ಅದನ್ನ ನಿಯಂತ್ರಣ ಮಾಡ್ಕೊಳ್ಳೋದು ಕೂಡ ಒಂದು ರೀತಿಯ ಕಲೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಮನಸ್ಸನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಮೊದಲು ನಾವು ತಿಳ್ಕೊಬೇಕಾಗಿರೋದು ಮನಸ್ಸಿನಲ್ಲಿ ಕೆಲವೊಂದು ವಿಶಿಷ್ಟವಾದ ಕೆಲಸಗಳಿದೆ. ಏನ್ ಕೆಲಸ ಮಾಡುತ್ತೆ ಮನಸ್ಸು ಹಾಗಿದ್ರೆ ಅಂತ ಕೇಳಿದ್ರೆ, ಈಗ ಮನಸ್ಸು ನಮ್ಮ ಇಂದ್ರಿಯಗಳಿಗೂ ಅಂದ್ರೆ ಸೆನ್ಸ್ ಆರ್ಗನ್ಸ್, ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಈ ಐದು ಇಂದ್ರಿಯಗಳಿಗೂ ಮತ್ತು ನಮ್ಮ ಮೆದುಳಿಗೆ ಅಥವಾ ನಮ್ಮ ಆತ್ಮಕ್ಕೆ, ನಾವು ಅಂತೇನಿದ್ದೇವೆ, ನಾನು ಅಥವಾ ಒಂದು ಅನುಭವ ಅಂತೇನಿದೆ, ಈ ನನ್ನ ಅನುಭವಕ್ಕೂ ಮತ್ತು ಇಂದ್ರಿಯಗಳಿಗೂ ಮಧ್ಯೆ ಇರುವಂಥ ಒಂದು ಫಿಲ್ಟರ್, ಒಂದು ತಡೆಗೋಡೆ.
ಯಾವ ವಿಚಾರ ನಮಗೆ ಇಂದ್ರಿಯಗಳಿಂದ ಬರ್ತಾ ಹೋಗುತ್ತೆ, ಆ ವಿಚಾರವನ್ನ ಮನಸ್ಸು ಅರ್ಥ ಮಾಡಿಕೊಂಡು ಅದಕ್ಕೆ ಒಂದು ರೂಪ ಕೊಟ್ಟು, ಅದಕ್ಕೆ ಒಂದು ಒಂದು ಅರ್ಥ ಕೊಟ್ಟು, ಆ ಅರ್ಥವನ್ನ ನಮ್ಮ ಅನುಭವಕ್ಕೆ ತಲುಪಿಸುವಂಥ ಕೆಲಸವೇ ಮನಸ್ಸು ಮಾಡುವಂಥ ಕೆಲಸ. ಈಗ ಉದಾಹರಣೆಗೆ ನಾನು ನನ್ನ ಕಣ್ಣು ಮುಂದೆ ಒಂದು ಸುಂದರವಾದ ಹೂವಿನ ಹೂವನ್ನ ನೋಡಿದೆ. ನನ್ನ ಕಣ್ಣು ಆ ಹೂವನ್ನು ಗ್ರಹಣ ಮಾಡ್ತು. ಮತ್ತೆ ಅದನ್ನ ವಾಸನೆ ನೋಡಿದಾಗ ನನ್ನ ಮೂಗು ಅದರ ವಾಸನೆಯನ್ನ ಗ್ರಹಣ ಮಾಡ್ತು. ತಣ್ಣನೆ ಗಾಳಿ ಬೀಸ್ತು ಆ ಹೂವಿನಿಂದ, ಆಗ ನನ್ನ ಚರ್ಮ ಅದರ ಗ್ರಹಣವನ್ನ ಮಾಡ್ತು. ಹೀಗೆ ಒಂದೊಂದು ಇಂದ್ರಿಯಗಳು ಆ ಹೂವಿನ ಅನುಭವವನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ಹೀಗೆ ಅನುಭವ ಆದಾಗ ಈ ಅನುಭವಕ್ಕೆ ಒಂದು ಅರ್ಥವನ್ನ ತಂದುಕೊಟ್ಟಿದ್ದು ಮನಸ್ಸು. ಆಗ ಮನಸ್ಸೇನ್ ಮಾಡುತ್ತೆ, ಈ ಹೂವನ್ನ ನೋಡಿ, ಹಾ ಇದು ಸುಂದರವಾದ ಹೂವು, ಈ ಹೂವು ಇಂಥ ಜಾತಿಗೆ ಸೇರಿದ್ದು, ಅಥವಾ ಇಂಥ ಹೂವು ನನಗೆ ತುಂಬಾ ಇಷ್ಟ, ಅಥವಾ ಇಂಥ ಹೂವು ನಾನು ಚಿಕ್ಕಂದಿನಲ್ಲಿ ನೋಡಿದ್ದೆ ಅಂತ ಹೇಳಿ ಅದಕ್ಕೆ ತನ್ನದೇ ಆದ ಅರ್ಥವನ್ನ, ತನ್ನದೇ ಆದ ರೂಪವನ್ನ ಮನಸ್ಸು ಕೊಡ್ತಾ ಬರುತ್ತೆ. ಅದು ನಮ್ಮ ಮನಸ್ಸಲ್ಲಿ ಸಂಸ್ಕಾರವಾಗಿ ಉಳಿಯುತ್ತೆ. ಅದು ನನ್ನ ಮನಸ್ಸಲ್ಲಿ ಒಂದ್ ಒಂದ್ ಅದಕ್ಕೆ ಆದ ಒಂದು ಪ್ರತ್ಯೇಕ ರೂಪವನ್ನ ತಂದು ನಿನ್ಸ್ ನಿಲ್ಲಿಸ್ಕೊಳ್ಳುತ್ತೆ. ಹಾಗೆ ನಾನು ಮುಂದೊಂದು ದಿವಸ ಅದನ್ನ ನೆನಪು ಮಾಡ್ಕೊಂಡಾಗ್ಲೂ ಕೂಡ ಆಗ ನನ್ನ ಮನಸ್ಸಿಗೆ, ಹಾ ಅವತ್ತು ನಾನು ಇಂಥ ಒಂದು ಹೂವು ನೋಡಿದ್ದೆ ಅಲ್ವಾ ಅಂತ ಹೇಳಿ ಮನಸ್ಸಿಗೆ ನೆನಪಾಗುತ್ತೆ. ಹೀಗೆ ಮನಸ್ಸಿಗೆ ಒಂದು ವಿಶಿಷ್ಟವಾದ ಶಕ್ತಿ ಇದೆ. ಅದು ಏನು ಅಂತ ಹೇಳಿದ್ರೆ, ನಮಗೆ ಯಾವ ವಿಚಾರ ಹೊರಗಿನ ಜಗತ್ತಿನಿಂದ ಬರ್ತಾ ಇದೆ ಅದಕ್ಕೆ ಒಂದು ರೂಪ ಕೊಟ್ಟು, ಅದಕ್ಕೆ ಒಂದು ಆಕಾರ ಕೊಟ್ಟು ನಮ್ಮ ಮನಸ್ಸಲ್ಲಿ ಅಥವಾ ನಮ್ಮ ನೆನಪಿನಲ್ಲಿ, ಮೆದುಳಿನಲ್ಲಿ, ನಮ್ಮ ಅನುಭವದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲುವಂತೆ ಮಾಡುತ್ತೆ. ಇಷ್ಟು ತಿಳ್ಕೊಂಡಿದ್ರಿಂದ ಏನು ಲಾಭ ಅಂತ ಕೇಳಿದ್ರೆ, ನಾವು ಮನಸ್ಸನ್ನ ನಿಯಂತ್ರಣ ಮಾಡಬೇಕಾಗಿದ್ರೆ ಅಥವಾ ಮನಸ್ಸನ್ನ ಚೆನ್ನಾಗಿ ಆರೋಗ್ಯಕರವಾಗಿ ಇಟ್ಕೊಳ್ಬೇಕಿದ್ರೆ, ನಾವು ಪಡೆಯುವಂಥ ವಿಚಾರ ಏನಿದೆ, ನಮ್ಗೆ ಏನು ಜ್ಞಾನ ಬರುತ್ತೆ ಈ ಇಂದ್ರಿಯಗಳಿಂದ, ಈ ಸೆನ್ಸ್ ಆರ್ಗನ್ಸ್ ಇಂದ ಏನು ಇನ್ಫಾರ್ಮೇಶನ್ ಬರುತ್ತೆ, ಆ ಇನ್ಫಾರ್ಮೇಶನ್ ಅನ್ನ ನಾವು ಹೇಗೆ ಗ್ರಹಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನಸ್ಸಿನ ಆರೋಗ್ಯ ನಿಂತಿರುವಂಥದ್ದು. ಅದರಿಂದ ಮನಸ್ಸಿನ ಸಾಮರ್ಥ್ಯ ಹೆಚ್ಚಿಸ್ಕೊಳ್ಬೇಕಾದ್ರೆ ನಾವು ಹೆಚ್ಚು ಹೆಚ್ಚು ಅನುಭವವನ್ನು ಪಡಿತಾ ಹೋಗ್ಬೇಕು. ಹೆಚ್ಚು ಹೂವಿನ ಬಗ್ಗೆ ನಾನು ನೋಡ್ತಾ ಹೋದ್ರೆ, ಉದಾಹರಣೆಗೆ ಇವತ್ತು ರೋಸಾ ಹೂವಿನ ಬಗ್ಗೆ ತಿಳ್ಕೊಂಡೆ, ನಾಳೆ ಮಲ್ಲಿಗೆ ತಿಳ್ಕೊಂಡೆ, ನಾಡಿದ್ದು ಜಾಜಿ ತಿಳ್ಕೊಂಡೆ, ನಾಳಿದ್ದು ಸಂಪಿಗೆ ತಿಳ್ಕೊಂಡೆ, ಹೀಗೆ ಪ್ರತಿ ದಿವಸ ಒಂದೊಂದು ಒಂದೊಂದು ಹೂವಿನ ಅನುಭವವನ್ನು ನಾನು ತಿಳಿತಾ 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 ಬಂದ್ರೆ ಮನಸ್ಸು ಅಷ್ಟು ಗಟ್ಟಿ ಆಗ್ತಾ ಆಗ್ತಾ ಬರುತ್ತೆ. ಯಾಕೆಂದ್ರೆ ಮನಸ್ಸು is a store storage of information, storage of experience. ಹಾಗಾಗಿ ಈ ಎಲ್ಲ ಇಂದ್ರಿಯಗಳಿಂದ ಮಾಹಿತಿ ಬಂದು ಬಂದು ನನ್ನ ಮನಸ್ಸಿಗೆ ತಲುಪತ್ತೆ. ಮನಸ್ಸು ಅದನ್ನ ಪ್ರೋಸೆಸ್ ಮಾಡಿ ನನ್ನ ಅನುಭವದಲ್ಲಿ ಅದನ್ನು ತಂದು ಕೂಡ್ಸತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೆ ಎಷ್ಟು ಅನುಭವ ಬರುತ್ತೋ, ಅದು ಚಿಕ್ಕ ಪುಟ್ಟ ವಸ್ತುವಿನ ಅನುಭವ ಆಗಬಹುದು, ಹೂವ ಹೇಳಿದ ಹಾಗೆ, ಅಥವಾ ದೊಡ್ಡ ದೊಡ್ಡ ಜೀವನ ಅನುಭವ ಆಗಬಹುದು. ಯಾವುದೋ ದೇಶ ನೋಡುವುದು ಅಥವಾ ಯಾವುದೋ ಒಂದು ಸಂಗತಿಯನ್ನು ಅನುಭವ ಪಡ್ ಪಡಿಸ್ಕೊಳ್ಳೋದು ಅಥವಾ ಇನ್ಯಾವುದೋ ಒಂದು ಹೊಸ ವಿಚಾರವನ್ನು ತಿಳ್ಕೊಳ್ಳೋದು, ಹೊಸ ಕಲೆಯನ್ನು ಕಲ್ತ್ಕೊಳ್ಳೋದು, ಹೀಗೆ ನಮ್ಮ ಜೀವನದಲ್ಲಿ ಎಷ್ಟು ಅನುಭವ ಬರ್ತಾ ಹೋಗುತ್ತೆ, ಅನುಭವ ಬಂದಷ್ಟು ಬಂದಷ್ಟು ಮನಸ್ಸು ಗಟ್ಟಿ ಆಗ್ತಾ ಹೋಗುತ್ತೆ. ಗಟ್ಟಿಯಾದ ಮನಸ್ಸು ನಮ್ಮ ಅನುಭವವನ್ನು ಅಥವಾ ನಮ್ಮ ಇಡೀ ಆತ್ಮವನ್ನು, ನಮ್ಮ ನಮ್ಮ ತನವನ್ನು, ನಮ್ಮ ಐಡೆಂಟಿಟಿ, ಸೆಲ್ಫ್ ಐಡೆಂಟಿಟಿಯನ್ನು ಗಟ್ಟಿಪಡಿಸ್ತಾ ಹೋಗುತ್ತೆ. ಹೀಗೆ ಮನಸ್ಸನ್ನು ನಿಯಂತ್ರಣ ಮಾಡಲಿಕ್ಕೂ ಸರಿ ಅಥವಾ ಮನಸ್ಸನ್ನು ಸದೃಢ ಸಶಕ್ತ ಮಾಡಲಿಕ್ಕೂ ಸರಿ ಎಷ್ಟು ಅನುಭವ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಎಷ್ಟು ಅನುಭವ ಆಗುತ್ತೆ ಮನುಷ್ಯನಿಗೆ ಅಷ್ಟು ಮನಸ್ಸು ಗಟ್ಟಿಯಾಗ್ತಾ ಮತ್ತು ದೃಢವಾಗ್ತಾ ಹೋಗುತ್ತೆ. ಈ ವಿಚಾರ ನಮಗೆ ಭಾರತೀಯ ಮನಃಶಾಸ್ತ್ರದಲ್ಲಿ ಗೊತ್ತಾಗುವಂಥ ಒಂದು ಸಂಗತಿ. ಯಾಕೆ ಅಂತಂದರೆ ನಮ್ಮ ಭಾರತ ಭಾರತದಲ್ಲಿ ಮನಸ್ಸನ್ನು ಕೇವಲ ಒಂದು ವಿಚಾರವಾಗಿ ನೋಡಲಿಲ್ಲ, ಅದನ್ನು ಒಂದು ಇಂದ್ರಿಯವಾಗಿ ನೋಡಿದ್ವಿ. ಹಾಗಾಗಿ ಅದರಿಂದ ಬಂದಂತಹ ವಿಚಾರಗಳನ್ನು, ಅದರಿಂದ ಬಂದಂಥ ಮಾಹಿತಿಯನ್ನು ನಾವು ಹೆಚ್ಚು ಗಮನಿಸ್ತಾ ಹೋದ್ವಿ. ಅದರಿಂದ ತಿಳ್ಕೊಂಡಂಥ ವಿಚಾರವೇ ಈ ಮನಸ್ಸನ್ನು ಸದೃಢಪಡಿಸುವಂಥ ಒಂದು ಸಂಗತಿ. ಹಾಗಾಗಿ ಪಾಸಿಟಿವ್ ಜೀವನಕ್ಕೆ ನಾವು ಮಾಡಬೇಕಾಗಿರುವಂಥ ಇನ್ನೊಂದು ಸಂಗತಿ ಏನು ಅಂತಂದರೆ ಹೆಚ್ಚು ಹೆಚ್ಚು ಅನುಭವನ ಗಳಿಸ್ಕೊಳ್ತಾ ಹೋಗೋದು. ನಮಸ್ಕಾರ.